ಆತ್ಮೀಯ ಶ್ರೀಶಂಕರ ವಾಹಿನಿಯ ಬಂಧುಗಳೇ, ಈಗ ನಾವು ನೋಡ್ತಾ ಇರುವಂತಹದ್ದು ಶೃಂಗೇರಿ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ತಮ್ಮ ಅಮೃತಮಯವಾದಂತಹ ಕರಪಲ್ಲವಗಳಿಂದ ಅತ್ಯಂತ ವಿಶೇಷವಾದ ಜಾಗಕ್ಕೆ ತೆರಳುತ್ತಾ ಇರುವಂತಹ ಒಂದು ಅಮ್ಮನವರ ಮೂರ್ತಿಯ ಪೂಜನವನ್ನು ನೋಡ್ತಾ ಇದ್ದೀವಿ. ಏನು ಈ ವಿಷಯ ಅಂತ ನಾವು ನೋಡೋದಾದರೆ, ಈ ಮೂರ್ತಿಯು ಅನ್ನಪೂರ್ಣೇಶ್ವರಿಯ ಒಂದು ಮೂರ್ತಿ. ಈ ಮೂರ್ತಿಯು ಕಾಶಿಯ ಪರಮೇಶ್ವರನ ದಿವ್ಯ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿತಗೊಂಡಂತಹ ಅನ್ನಪೂರ್ಣೇಶ್ವರಿಯ ದೇವಾಲಯದಲ್ಲಿ ಪ್ರಾಣಪ್ರತಿಷ್ಠೆಯನ್ನು ಮತ್ತು ಕುಂಭಾಭಿಷೇಕಾದಿಗಳನ್ನು ನೆರವೇರಿಸಿಕೊಳ್ಳುವುದಕ್ಕಾಗಿ ತೆರಳುತ್ತಾ ಇರುವಂತಹ ವಿನೂತನವಾದಂತಹ ಅನ್ನಪೂರ್ಣೇಶ್ವರಿಯ ವಿಗ್ರಹವಿದು. ಅತ್ಯಂತ ಪುರಾತನವಾದಂತಹ ಪಟ್ಟಣ ಅಥವಾ ನಗರ ಅಂದರೆ ಈ ಜಗತ್ತಿನಲ್ಲಿ ಕಾಶಿ. ಅಲ್ಲಿ ಪರಮೇಶ್ವರ ವಿಶ್ವನಾಥ ನೆಲೆಸಿರುವಂತಹದ್ದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ಸಾನಂದಮಾನಂದವನೇ ವಸಂತಂ ಆನಂದಕಂದಂ ಹತಪಾಪವೃಂದಂ ವಾರಾಣಸೀನಾಥ ಮನಾಥನಾಥಂ ಶ್ರೀ ವಿಶ್ವನಾಥಂ ಶರಣಂ ಪ್ರಪದ್ಯೆ ಎಂಬುದಾಗಿ ಆದಿಶಂಕರರು ಕೊಂಡಾಡಿದ್ದಾರೆ ಪರಮೇಶ್ವರನನ್ನು. ಕಾಶಿಗೆ ಇನ್ನೊಂದು ಹೆಸರು ಆನಂದವನ. ಸಾನಂದಂ ಆನಂದವನೇ ವಸಂತಂ, ಆನಂದವನದಲ್ಲಿ ಅತ್ಯಂತ ಸಂತೋಷದಿಂದ ನೆಲೆಸಿದ್ದಾನಂತೆ ಯಾರು? ಪರಮೇಶ್ವರ. ಆನಂದ ಕಂದಂ ಹತ ಪಾಪವೃಂದಂ, ಎಲ್ಲರ ಪಾಪವನ್ನು ಹೊಗಳಿಸ್ತಾ ಇದ್ದಾನವನು. ಯಾರು? ಆ ವಾರಾಣಸೀನಾಥನಾದ ವಿಶ್ವನಾಥ. ಅವನು ಹೆಂಗಿದ್ದಾನೆ ಅಂದರು ಅನಾಥನಾಥಂ, ಎಲ್ಲ ಅನಾಥರಿಗೂ ಆತನೇ ದಿಕ್ಕು. ಅನಾಥನಾಥನಾದಂತಹ ಆ ಪರಮೇಶ್ವರನು ವಿಶ್ವನಾಥನ ಹೆಸರಿನಲ್ಲಿ ಅಲ್ಲಿ ಕಂಗೊಳಿಸ್ತಾ ಇದ್ದಾನೆ. ಆತನೂ ಅನ್ನಕ್ಕಾಗಿ ಬೇಡಿದ್ದು ಯಾರ ಹತ್ರ ಅಂದರೆ ಪಾರ್ವತಿಯ ಹತ್ತಿರ. ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಹೇ ಅನ್ನಪೂರ್ಣ, ನಮಗೆ ನಮ್ಮೆಲ್ಲರಿಗೂ ಅನ್ನವನ್ನು ದಯಪಾಲಿಸುವಂತಹವಳಾಗಿ, ನಮಗೆ ಅತ್ಯಂತವಾದಂತಹ ಶ್ರೇಯಸ್ಸನ್ನು ಕೊಡುವಂತಹವಳಾಗಿ, ಮಾತಾಚ ಪಾರ್ವತೀದೇವಿ ಪಿತಾದೇವೋ ಮಹೇಶ್ವರ ಬಾಂಧವಾ ಶಿವಭಕ್ತಾಶ್ಚ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತೀವಿ. ಬಾಂಧವರು ಯಾರು ನಮಗೆ? ಶಿವಭಕ್ತರು. ತಾಯಿ ಯಾರು? ಅನ್ನಪೂರ್ಣೇಶ್ವರಿ ಪಾರ್ವತಿ. ತಂದೆ ಯಾರು? ಪರಮೇಶ್ವರ. ಬಾಂಧವ ಶಿವಭಕ್ತಾಶ್ಚ, ಬಂಧುಗಳು ಶಿವಭಕ್ತರು. ಇಂತಹ ಕ್ಷೇತ್ರ ಯಾವುದು ಅಂತ ಹೇಳಿದರೆ ಅನ್ನಪೂರ್ಣೇ ಸದಾಪೂರ್ಣೇ ಶಂಕರ ಪ್ರಾಣವಲ್ಲಭೇ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅನ್ನುವ ಪ್ರಾರ್ಥನೆಯನ್ನು ಓಗೊಟ್ಟಿ ನಮ್ಮೆಲ್ಲರಿಗೂ ಅನ್ನವನ್ನು ನೀಡ್ತಾ ಇರುವಂತಹ ಅಮ್ಮನವರು ಅನ್ನಪೂರ್ಣೇಶ್ವರಿ. ಆ ಅನ್ನಪೂರ್ಣ ಕ್ಷೇತ್ರ ಕಾಶಿಯಲ್ಲಿಯೇ ವಿಶ್ವನಾಥನ ದೇವಸ್ಥಾನದ ಬದಿಯಲ್ಲಿಯೇ ಅತ್ಯಂತ ಪುರಾತನವಾದ ಪ್ರಸಿದ್ಧಿಯನ್ನು ಪಡೆದಂತಹ ಪುಣ್ಯಕ್ಷೇತ್ರ. ಈ ಒಂದು ದೇವಾಲಯದಲ್ಲಿ ಈಗ ಆ ಹಳೆಯ ಮೂರ್ತಿಯನ್ನು ತೆಗೆದು ಹೊಸ ಮೂರ್ತಿಯನ್ನು ಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಜಗದ್ಗುರುಗಳ ಆ ಒಂದು ಅಪ್ಪಣೆಯ ಮೇರೆಗೆ. ಆ ಸಂದರ್ಭದಲ್ಲಿ ಅಲ್ಲಿ ಗುರುಗಳು ವಿನೂತನವಾದ ಮೂರ್ತಿಯನ್ನು ನಿರ್ಮಾಣ ಮಾಡಿಸಿ ತಮ್ಮ ಒಂದು ಸಂಕಲ್ಪವೂ ಈಡೇರಬೇಕು, ಈ ಮೂರ್ತಿಯಲ್ಲಿ ಪ್ರತಿಷ್ಠಾಪಿತವಾಗಬೇಕು, ಅವರು ಎಲ್ಲೂ ಸಂಚಾರ ಮಾಡೋದಿಲ್ಲ ಅನ್ನುವ ಸಂಕಲ್ಪವನ್ನು ಗೈದಿದ್ದಾರೆ. ಹಾಗಾಗಿ ಗುರುನಿವಾಸದಲ್ಲಿ ತಾವು ನಿತ್ಯವೂ ಪೂಜಿಸುವಂತಹ ದೇವತಾ ಸಾನ್ನಿಧ್ಯದಲ್ಲಿ ಆ ಜಗಜ್ಜನನಿ ಅನ್ನಪೂರ್ಣೇಶ್ವರಿಗೆ ವಿಧಿವಿಧಾನಗಳಿಂದ ತಮ್ಮ ಸ್ವಹಸ್ತಗಳಿಂದ ಪೂಜೆಯನ್ನು ಸಲ್ಲಿಸಿ ತರುವಾಯ ಕಾಶಿಗೆ ಆ ವಿಗ್ರಹವನ್ನು ತಲುಪಿಸಿದ್ದಾರೆ.
ಇದೇ ಬರುವಂತಹ ಫೆಬ್ರವರಿ ತಿಂಗಳಿನ ಏಳನೇ ತಾರೀಕು ಸುಮುಹೂರ್ತದಲ್ಲಿ ಜಗದ್ಗುರು ಮಹಾಸನ್ನಿಧಾನಂಗಳವರ ಕರಕಮಲ ಸಂಜಾತರಾದಂತಹ ಜಗದ್ಗುರು ವಿಧುಶೇಖರ ಭಾರತಿ ಸನ್ನಿಧಾನಂಗಳವರು ಈ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪಿಸಿ ಪ್ರಾಣಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮತ್ತು ಇತರೆ ದೇವತಾ ಕಾರ್ಯಗಳನ್ನು ನೆರವೇರಿಸಲಿದ್ದಾರೆ. ಕೋಟಿ ಕುಂಕುಮಾರ್ಚನೆ, ಸಹಸ್ರಚಂಡಿಕಾಯಾಗ, ಮಹಾರುದ್ರಯಾಗ, ವಿದ್ವತ್ ಸದಸ್ಸು ಇವೆಲ್ಲವನ್ನು ಕೂಡ ಈ ಸಂದರ್ಭದಲ್ಲಿ ಜಗದ್ಗುರುಗಳು ನೆರವೇರಿಸಲಿದ್ದಾರೆ. ಪ್ರಾಣಪ್ರತಿಷ್ಠಾ ಕುಂಭಾಭಿಷೇಕ ಫೆಬ್ರವರಿ ಏಳನೇ ತಾರೀಕು ನಡೆಯುತ್ತೆ. ಅದೇ ಸಂದರ್ಭದಲ್ಲಿ ಶ್ರೀಮಠದ ವತಿಯಿಂದಲೇ ಅನ್ನಪೂರ್ಣ ದೇವಸ್ಥಾನದ ಮೇಲಿರುವಂತಹ ಶಿಖರದ ಮೇಲ್ಭಾಗವನ್ನು ಬಂಗಾರಮಯವಾಗಿ ಮಾಡಿಸಿದ್ದಾರೆ. ಆ ಕನಕ ಗೋಪುರ, ಬಂಗಾರಮಯವಾದ ಗೋಪುರದ ಒಂದು ಕುಂಭಾಭಿಷೇಕವನ್ನು ಕೂಡ ಸನ್ನಿಧಾನಂಗಳವರು ಅವತ್ತು ನೆರವೇರಿಸಿ ನಮ್ಮೆಲ್ಲರನ್ನೂ ಕೂಡ ಅನುಗ್ರಹ ಮಾಡಿ ಮಾಡಲಿದ್ದಾರೆ ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡುವ ಮುಖಾಂತರವಾಗಿ. ಆ ದಿವ್ಯವಾದ ಭವ್ಯವಾದ ಮೂರ್ತಿಯನ್ನು ನಾವೆಲ್ಲರೂ ಈಗ ನೋಡ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಮಹಾಸನ್ನಿಧಾನಂಗಳವರು ಪೂಜೆಯನ್ನು ಸಲ್ಲಿಸಿದ್ದಂತಹ ಆಯ್ದ ಭಾಗಗಳ ದೃಶ್ಯಾವಳಿಯು ಈ ಒಂದು ಶಂಕರವಾಹಿನಿಯಲ್ಲಿ ನಿಮ್ಮೆಲ್ಲರ ಒಂದು ದೃಗ್ಗೋಚರವಾಗಿ ಕಾಣಿಸ್ಕೊಳ್ತಾ ಇದೆ. ಅದನ್ನು ನೋಡಿ ಆನಂದಪಟ್ಟು ಅಮ್ಮನವರನ್ನು ಪ್ರಾರ್ಥನೆ ಮಾಡಿ ಆ ಅಮ್ಮನವರ ದಯೆ ನಮ್ಮ ಮೇಲೆ ಸದಾ ಇರಲಿ. ನಮ್ಮೆಲ್ಲರಿಗೂ ಅಮ್ಮನವರು ನಮ್ಮ ಈ ಒಂದು ಶರೀರದ ಪೋಷಣೆಗಾಗಿ ಇರ್ತಕ್ಕಂತಹ ಯಾವ ಅನ್ನವಿದೆಯೋ ಅದನ್ನು ನಮಗೆ ಅವ್ಯಾಹತವಾಗಿ ಕರುಣಿಸ್ತಾ ಗುರುಕೃಪೆ, ದೇವತಾ ಕೃಪೆ ನಮಗೆ ಸಕಲ ಸಂದರ್ಭಗಳಲ್ಲಿಯೂ ಇರಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ ಬಂಧುಗಳೇ.
ಏಕಾದಶ ದಶತ ಆಲಭ್ಯಂತೆ ಏಕಾದಶಾಕ್ಷರಾತ್ ತ್ರಿಷ್ಟುಪ್ ತ್ರೈಷ್ಟುಭ ಪಶವಃ ಪಶೂನೇವಾವರುಂಧೆ ವೈಶ್ವದೇವೋ ವಾ ಅಶ್ವಃ ನಾನಾದೇವತ್ಯಾಃ ಪಶವೋ ಭವಂತಿ. ಅಶ್ವಸ್ಯ ಸರ್ವತ್ವಾಯ भवन्ति। तस्मान्नानारूपाः पशवः बहुरूपा भवन्ति। तस्मात् बहुरूपाः पशवः समृद्ध्यै वा एकस्य राज्यमादत्ते। यो राजा सन्राज्यो वा सोमेन यजते। देवसु वामेतानि हवीगुंषि भवन्ति। एतावन्तो वै देवानागुं सवाः त एवास्मै सवान् प्रयच्छन्ति। त एनं पुनः सुवन्ते राज्याय देवसो राजा भवति।
ಉದ್ಯದ್ದಿನೇಶದ್ಯುತಿಗೌರಮೀಶಾಮುತ್ತುಂಗಪೀನಸ್ತನಲಂಬಿಹಾರಾಂ ಮಾಣಿಕ್ಯದರ್ವೀ ಮಧುಪಾತ್ರಹಸ್ತಾಂ ಸ್ಮರಾಮಿ ನಿತ್ಯಂ ಸ್ಮರವೈರಿಕಾಂತಾಂ. ಆದಾಯ ದಕ್ಷಿಣಕರೇಣ ಸುವರ್ಣದರ್ವೀಂ ದುಗ್ಧಾನ್ನಪೂರ್ಣಮಿತರೇಣ ಚ ರುಕ್ಮಪಾತ್ರಂ ಭಿಕ್ಷಾಪ್ರದಾನನಿರತಾಂ ನವಹೇಮವರ್ಣಾಂ ಅಂಬಾಂ ಭಜೆ ಸಕಲಭೂಷಣಭೂಷಿತಾಂಗೀಂ. ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಪಾರ್ವತಿ.